Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಲ್ಲ, ನೋಡ್ಬೇಕು ಬಂದ್ವಿ ಸರ್. ಈಗ ಮಾರ್ಕೆಟ್ ಮಾಡಿ ರೆಡಿ ಇರೋದಿದೆ ಸರ್. ಮೂವತ್ತು ಮೂವತ್ತು ನಲ್ವತ್ತು ಕೋಟಿ, ಅರವತ್ತು ಕೋಟಿ, ಐವತ್ತು ಕೋಟಿ.
ಎಲ್ಲ ಫಾರ್ಮ್ಸ್ ಇದೆ. ಇಷ್ಟು ಇಪ್ಪತ್ತು ದೊಡ್ಡ ಪ್ಲಾಸ್ಟಿಕ್ ತರ ಇಪ್ಪತ್ತು ನೀರೆಷ್ಟು ಬೇಕಾಗ್ತದೆ.
ಈಗ ನಾವು ಡಿ ಡಿ ಸಾರು ನಾವು ಮಾತಾಡ್ಬೇಕಾದ್ರೆ ಜಾಸ್ತಿ ವೆಚ್ಚ ಏನು ಬರಲ್ಲ. ಸುಮಾರು ಒಂದು ಹದಿಮೂರು ಹದಿನಾಲ್ಕು ಕೋಟಿ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಡೀ ರಾಜ್ಯ ಮಾಡ್ಬೋದು ಸರ್. ಇಡೀ ರಾಜ್ಯಕ್ಕೆ ಅನುಕೂಲ ಆಗ್ತೈತಿ. ಇವತ್ತೇನು ಆಂಧ್ರ ದರದಲ್ಲಿ ನೀವು ಒಂದು ರೂಪಾಯಿ ಐವತ್ತು ಪೈಸೆ, ನಮ್ಮ ಕಡೆಗೆ ಏನು ಆರು ರೂಪಾಯಿ ಐತಿ. ಅದನ್ನ ಕಡಿಮೆ ಮಾಡಲಿಕ್ಕೆ ಒಂದೂವರೆ ರೂಪಾಯಿ ನಿಗದಿಪಡಿಸಿದ್ರೆ ನಮ್ಗೆ ಇಷ್ಟು ಖರ್ಚಂತ ಆಗ್ತೈತಿ ಅಂತಾರೆ. ನಾವು ಮಿನಿಸ್ಟ್ರಿ ನಾವು ಇಬ್ಬರು ಕಲ್ತು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಹಂಡ್ರೆಡ್ ಪರ್ಸೆಂಟ್, ಯಾಕಂದ್ರೆ ನನಗೆ ಇಡೀ ರಾಜ್ಯಕ್ಕೆ ಕೊಡ್ಬೇಕಂದ್ರೆ ಕರೆಂಟು ಸುಮಾರು ನೂರಾರು ಕೋಟಿ ಬೇಕಂತ ನನ್ನ ಆಲೋಚನೆ ಇತ್ತು. ಆದರೆ ಅಷ್ಟೇನಿಲ್ಲ, ಹನ್ನೆರಡು ಹದಿನಾಲ್ಕು ಕೋಟಿ ರೂಪಾಯಿ ವೆಚ್ಚ ಆಗಂಗಿದ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಾವು ಸಚಿವರು ಕರ್ಕೊಂಡು ನಾನೇ ಕರ್ಕೊಂಡು ಇವತ್ತು ಇಡೀ ರಾಜ್ಯದ ಎಲ್ಲ ಮೀನು ಬೆಳೆಗಾರರಿಗೆ ಅನುಕೂಲ ಆಗ್ತೈತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇವತ್ತೇನು ಆಂಧ್ರ ಮಾದರಿಯಲ್ಲಿ ಇವತ್ತೇನು ಕರೆಂಟ್ ದರ ನಿಗದಿ ಮಾಡ್ಯಾರ ಅದೇ ರೇಟಿಗೆ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಸಿ ಎಮ್ ಕೂಡ ಕನ್ವಿನ್ಸ್ ಮಾಡೋಂಥ ಕೆಲಸ ನಾವು ಮತ್ತೆ ಕೊಡ್ತೀವಿ. ಅದನ್ನ ಪುನರ್ಚೇತನ ಮತ್ತೆ ಹಳೆ ಕೆರೆಗಳನ್ನ ನವೀಕರಣ ಮಾಡಲಿಕ್ಕೆ ಸರ್ಕಾರದಲ್ಲಿ ಯಾವುದು ಕೂಡ ಆಪ್ಷನ್ ಇಲ್ಲ ಅಂತಾರೆ. ಅದನ್ನು ಕೂಡ ಮಾನ್ಯ ಸಚಿವರ ಗಮನಕ್ಕೆ ತಗೊಂಬಂದು ಅಂಥವು ನೆಸೆಸಿಟಿ ನಮ್ಮ ಕಡೆ ಅಂತ ನೆಸೆಸಿಟಿ ಅಂತ ಏನಿದ್ದದ್ದು ಅವು ಇದನ್ನ ನೋಡಿ ಮಾಡಿ ಮಾಡಿಕೊಡೋಂಥ ವ್ಯವಸ್ಥೆ ಮಾಡ್ತಾರೆ ಅಂತ.
ಈಗ ಹೇಳಿದ್ರು ಒಂದು ಹದಿನೈದು ಕೋಟಿ ಆಗ್ಬೋದು ಒಂದು ವರ್ಷಕ್ಕೆ ಕರೆಂಟ್ ಫ್ರೀ ಕೊಡಬೇಕು ಅನ್ನೋದು. ನನ್ನ ಲೆಕ್ಕದಲ್ಲಿ ಜಾಸ್ತಿ ಆಗ್ತದೆ. ಯಾಕಂದ್ರೆ ಅವ್ರು ನಲ್ವತ್ತು ಎಕರೆ ಮಾಡಿದ್ದಾರೆ ಅನ್ನೆಲ್ಲ ಹೇಳಿದ್ರು. ನಮ್ಮ ಪಕ್ಕದ್ದೇ ಕುಮಟಾದಲ್ಲಿ ಹೆಚ್ಚು ಕಡಿಮೆ ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು ಹದಿನೈದು ಲಕ್ಷ ಕರೆಂಟ್ ಬಿಲ್ ತುಂಬ್ತಾರೆ ಅಲ್ವಾ? ಎಂಟು ಲಕ್ಷ ಬರ್ತದೆ. ಹೌದು, ಏಳು ಅಲ್ಲ ಹನ್ನೆರಡರವರೆಗೆ ಮಾಡಿದ್ದಾರೆ.
ಕಡಿಮೆ ದರದಲ್ಲಿ ಕೊಡ್ತಾರೆ.
ಈಗ ಸ್ಲ್ಯಾಬ್ ಮಾಡಿದ್ದಾರೆ, ಅದೊಂದು ಮತ್ತೆ ಮಿಸ್ಟೇಕ್ ಮಾಡಿದ್ದಾರೆ. ಇಷ್ಟು ಯೂನಿಟ್ ಓಡಿದ್ರೆ ಇಷ್ಟು, ಅದ್ರ ಮೇಲೆ ಓಡಿದ್ರೆ ಹನ್ನೆರಡು ಹನ್ನೆರಡು ರೂಪಾಯಿ ಅಂತ ಮಾಡಿದ್ದಾರೆ. ನನಗೆ ಈ ಕಷ್ಟ ನನಗೆ ಗೊತ್ತಿದೆ. ನಾನು ಈ ಏನು ಅವ್ರೇನು ನಲ್ವತ್ತು ಎಕರೆ ಮಾಡಿದ್ದಾರೆ, ನಾನೊಂದು ಇಪ್ಪತ್ತೈದು ಎಕರೆ ಮಾಡಿದೆ. ಹಾಗಾಗಿ ಈ ಕಷ್ಟ ನನಗೆ ಗೊತ್ತಿದೆ, ಎಷ್ಟು ಕರೆಂಟ್ ಬಿಲ್ ಬರ್ತದೆ. ಕರೆಂಟ್ ಬಿಲ್ ಒಂದ ಅಲ್ಲಾದ್ರೆ ನಾವು ಲಾಭ ಮಾಡ್ಬೋದು. ಈಗ ನೀವೆಲ್ಲ ಏನು ಚಟ್ಲಿ ಬೆಳೆಸೋದು ಬಂದ್ ಮಾಡಿದ್ರಿ ಅಂದ್ರೆ ಕರೆಂಟ್ ಬಿಲ್ಗಾಗಿ ಬಂದ್ ಮಾಡಿದ್ದಲ್ಲ, ಅದರ ರೇಟ್ ಅರ್ಧ ಆಯ್ತು. ಮೊದ್ಲು ಐನೂರು ರೂಪಾಯಿ ಇತ್ತು, ಈಗ ಇನ್ನೂರೈವತ್ತು ರೂಪಾಯಿ ಆಯ್ತು. ಇದು ದೊಡ್ಡ ಪ್ರಾಬ್ಲಮ್ ಆಯ್ತು. ಮತ್ತೆ ಬೇಡ, ಯಾರಿಗೂ ಬೇಡ ಆ ಪರಿಸ್ಥಿತಿ. ಹಾಗಾಗಿ ಈ ಭಾಗದಲ್ಲಿ ಹೇಗೆ ಚಟ್ಲಿ ಬೆಳೀತಾರೆ ಅನ್ನಲ್ಲಿ ನಾನು ಯೋಚನೆ ಮಾಡ್ತಾ ಇದ್ದೆ. ಈಗ ಗೊತ್ತಾಯ್ತು, ಬೋರ್ ಹೊಡೆದಾಗ ಉಪ್ಪು ನೀರು ಸಿಗ್ತದೆ ಅಂತ. ನಮ್ಮಲ್ಲೆಲ್ಲ ಸಮುದ್ರ ನೀರಲ್ಲಿ ಮಾಡೋದು, ಸಮುದ್ರ ನೀರನ್ನ ಸಣ್ಣ ಸಣ್ಣ ನದಿಯಲ್ಲಿ ಬರ್ತದೆ, ಆ ಸಂದರ್ಭದಲ್ಲಿ ಮಾಡಿ ಮಾಡ್ತಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.